ಅಶ್ಲೀಲ ವಿಡಿಯೋ ತನಿಖೆಗೆ ಎಸ್ಐಟಿ ರಚನೆ, ನಾಪತ್ತೆಯಾದರ ಪ್ರಜ್ವಲ್ ರೇವಣ್ಣ. ಹಾಸನದಲ್ಲಿ ವೈರಲ್ ಆದ ಸಾವಿರಾರು ಅಶ್ಲೀಲ ವಿಡಿಯೋ ತನಿಖೆಗೆ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿದ ಬೆನ್ನಿಗೆ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟಿದ್ದಾರೆ ಅನ್ನೋ ಸುದ್ದಿ ಇದೆ. ನಿನ್ನೆ ಈ ವಿಡಿಯೋದ ಸಂತ್ರಸ್ತೆಯೊಬ್ಬರು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ದೂರು ನೀಡಿದ್ದು, ಇದನ್ನು ಆಧರಿಸಿ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಸಮಗ್ರ ತನಿಖೆ ನಡೆಸುವಂತೆ ಪತ್ರ ಬರೆದಿದ್ರು. ಇದನ್ನಾಧರಿಸಿ ನಿನ್ನೆ ರಾತ್ರಿ ಪ್ರಜ್ವಲ್ ವಿರುದ್ಧ ಅಶ್ಲೀಲ ವಿಡಿಯೋ ತನಿಖೆಗೆ ವಿಶೇಷ ತನಿಖಾ ದಳ ರಚನೆ ಮಾಡಿರುವುದಾಗಿ ನಿನ್ನೆ ರಾತ್ರಿ ಸಿಎಂ ತಿಳಿಸಿದ್ರು. ಇಲ್ಲಿ ತನಕ ನೇರವಾಗಿ ಪ್ರಜ್ವಲ್ ಹೆಸರು ಕಡಿಮೆ ಬಳಕೆ ಆಗ್ತಾ ಇತ್ತು. ಆದರೆ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಪ್ರಜ್ವಲ್ ಹೆಸರು ಪ್ರಸ್ತಾಪಿಸಿದ ಮೇಲೆ ಅಧಿಕೃತತೆ ಪಡೆದುಕೊಂಡಿದೆ. ಇನ್ನು ರಾಜ್ಯ ಸರ್ಕಾರ ತನಿಖೆಗೆ ಎಸ್ಐಟಿ ರಚನೆ ಮಾಡ್ತಾ ಇದ್ದಂತೆ ಪ್ರಜ್ವಲ್ ನಾಪತ್ತೆಯಾಗಿದ್ದಾರೆ. ಬೆಳಗಿನ ಜಾವ ಅವರು ಜರ್ಮನಿಗೆ ತೆರಳಿದ್ದಾರೆ ಅನ್ನೋ ಮಾಹಿತಿ ಇದೆ. ಇತ್ತ ಎಸ್ಐಟಿ ಇಂದಿನಿಂದಲೇ ತನ್ನ ತನಿಖೆಯನ್ನ ಆರಂಭಿಸಿದೆ. ಚುನಾವಣೆಗೂ ಮುನ್ನವೇ ವಿಡಿಯೋ ಹೊರಬಂದು ವೈರಲ್ ಆಗಿದ್ರು ಅದರ ಗೋಜಿಗೆ ರಾಜ್ಯ ಸರ್ಕಾರ ಹೋಗದೆ ರಾಜಕೀಯ ಆಟ ಅನ್ನೋ ಅಪವಾದದಿಂದ ಬಚಾವಾಗಿದೆ. ಇದನ್ನ ರಾಜಕೀಯವಾಗಿ ನೋಡದೆ ಚುನಾವಣೆ ಮುಗಿದ ಮೇಲೆ ತನಿಖೆಗೆ ಮುಂದಾಗಿದೆ. ಸಾವಿರಾರು ಮಹಿಳೆಯರ ಖಾಸಗಿ ವಿಡಿಯೋ ಮತ್ತು ಫೋಟೋಗಳು ಪೆನ್ ಡ್ರೈವ್ನಲ್ಲಿದ್ದು ಅವರೆಲ್ಲರ ಬದುಕು ದುಸ್ತರವಾಗಿದೆ. ವೃತ್ತಿಪರ ಮಹಿಳೆಯರು ಇದರಲ್ಲಿದ್ದು ಅವರ ಕುಟುಂಬದ ಮೇಲೆ ಇದು ಬೀರಬಹುದಾದ ಪರಿಣಾಮ ಆತಂಕ ಹುಟ್ಟಿಸುತ್ತೆ. ಪ್ರಕರಣ ತನಿಖಾ ಹಂತಕ್ಕೆ ಬಂದು ತಲುಪಿರೋದ್ರಿಂದ ಆತನಿಂದ ಒತ್ತಡಕ್ಕೆ, ಭಯಕ್ಕೆ, ಆತನ ಬೆದರಿಕೆಗೆ ಒಳಗಾದ ಅನೇಕ ಹೆಣ್ಣು ಮಕ್ಕಳು ದೂರು ನೀಡುವ ಸಾಧ್ಯತೆ ಇದೆ. ಇಡೀ ಹಾಸನದಲ್ಲಿ ರೇವಣ್ಣ ಕುಟುಂಬದ ದಬ್ಬಾಳಿಕೆಗೆ ಜನ ಬಾಯಿ ಬಿಡೋಕು ಹೆದರುತ್ತಿದ್ರು ಅಂತ ಸ್ಥಳೀಯರು ತಿಳಿಸ್ತಾರೆ. ಆದ್ರೀಗ ಅವರೆಲ್ಲರಿಗೂ ನೈತಿಕ ಸ್ಥೈರ್ಯದ ಜೊತೆ ಧೈರ್ಯವೂ ಬಂದಿದೆ. ಆತನ ದಬ್ಬಾಳಿಕೆಗೆ ಮುಕ್ತಿ ಹಾಡುವ ಸಮಯ ಕೂಡ ಬಂದಿದೆ. ಇನ್ನು ಈ ಪ್ರಕರಣದ ಬಗ್ಗೆ ಚುನಾವಣೆ ಮುಗಿದ ಮೇಲೆ ಎಚ್ಡಿಕೆ ಅವರನ್ನ ಪ್ರಶ್ನೆ ಮಾಡಿರುವ ರಾಜ್ಯ ಕಾಂಗ್ರೆಸ್ ಮತ್ತು ಡಿಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರ ಜೇಬಿನಲ್ಲಿದ್ದ ಪೆನ್ ಡ್ರೈವ್ ಇದೇನಾ ಅಂತ ಪ್ರಶ್ನಿಸಿದ್ದಾರೆ. ಘಟನೆ ಬಗ್ಗೆ ದೇವೇಗೌಡರ ಕುಟುಂಬದ ಯಾರೊಬ್ಬರೂ ಇಲ್ಲಿ ತನಕ ಪ್ರತಿಕ್ರಿಯೆ ಕೊಟ್ಟಿಲ್ಲ. ದೇವೇಗೌಡರು ತಳಮಟ್ಟದಿಂದ ಹೋರಾಟದಿಂದ ಪಕ್ಷ ಕಟ್ಟಿ ರಾಜಕೀಯವಾಗಿ ಮಕ್ಕಳು ಮೊಮ್ಮಕ್ಕಳಿಗೆ ಅವಕಾಶವನ್ನ ಕಲ್ಪಿಸಿದ್ರು. ಆದ್ರೆ ಇದೇ ಮಕ್ಕಳು ಮೊಮ್ಮಕ್ಕಳಿಂದ ತಮ್ಮಿಡೀ ಜೀವನದಲ್ಲಿ ಗಳಿಸಿದ್ದನ್ನ ಕೊನೆ ಗಳಿಗೆಯಲ್ಲಿ ಕಳೆದುಕೊಳ್ಳುವಂತಾಗಿದೆ. ಮಾಜಿ ಪ್ರಧಾನಿಯೊಬ್ಬರ ಮೊಮ್ಮಗ ಸಾವಿರಾರು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಎಸಗಿದ್ದಾನೆ ಅಂತ ಸಾಬೀತಾದ್ರೆ ಅವರ ಘನತೆ, ಗೌರವ ಏನಾಗಬೇಡ. ಇಷ್ಟು ದೊಡ್ಡ ಹಗರಣ ನಡೆದಿರುವಾಗ ಕುಟುಂಬದವರಿಗೆ ಏನೂ ಗೊತ್ತಿಲ್ಲದೆ ಇರೋಕೆ ಸಾಧ್ಯವೇ ಇಲ್ಲ. ಗೊತ್ತಿದ್ದೂ ಕೂಡ ಸುಮ್ಮನಿದ್ರ? ಏನೇ ಆದ್ರೂ ಕೋಮಾದಲ್ಲಿರುವ ಜೆಡಿಎಸ್ ಪಕ್ಷಕ್ಕೆ ಈ ಬೆಳವಣಿಗೆ ಸಾವಿನಂಚಿಗೆ ತಂದು ನಿಲ್ಲಿಸ್ತಿದ್ರೆ ಸಾಕು. ನೊಂದ ನೂರಾರು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕಿದೆ. ತಪ್ಪು ಮಾಡಿದ ಕಿರಾತಕರಿಗೆ ಶಿಕ್ಷೆ ಆಗಬೇಕಿದೆ.